ಈ ತ್ರಿಮೂರ್ತಿಯ ಘನಾಸ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತ ಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ಇಂದ್ರಿಯ ಮಂಥನ ಅಂತ ವಿಷಯ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾನೇ ಇಲ್ಲ. ಜನ್ಮ ಅದ್ಭುತ ಅನಂತ. ಈ ಜನ್ಮ ಸಿಕ್ಕ ಬಳಿಕ ಮತ್ತೇನು ಉಳ್ದೇ ಇಲ್ಲ ಈ ಲೋಕದೊಳಗೆ, ಸಿಗದು ಎಲ್ಲ ಪ್ರಾಪ್ತಿ. ನಾವೇನು ಸತ್ಯ ಇಲ್ಲ, ಸಾಯರಿಲ್ಲ. ನಾವು ಈ ಲೋಕದೊಳಗೆ ಸಾಯ್ಲಾಕ ಯಾಕೆ ಅನ್ಸ್ತಂತ ಕೇಳಿದ್ರೆ, ಇದಕ್ಕೆ ಕಾರಣ ಅದ ಏನು ಕೇಳಿದ್ರೆ, ಈ ಭೂಮಂಡಲ ಅಂದ್ರೆ ಭಾಳ ಸುಖ ಅದ. ಸ್ವರ್ಗ ಮರ್ತ್ಯ ಲೋಕದೊಳಗೆ ಎಲ್ಲೂ ಇಲ್ಲ. ಈ ಮರ್ತ್ಯಮ ಲೋಕದೊಳಗೆ ಏನದ, ಅತಿ ಸುಗಂಧ ಅದ, ಅತಿ ಸುಖ ಅದ, ಅತಿ ಆನಂದ ಅದ, ಮಸ್ತ್ ಅದ. ಹೆಲಿಕಾಪ್ಟರ್ ನಾವು ಈಗ ಏರೋಪ್ಲೇನ್ದಾಗ ನಾವು ಹೋಲ ಟೈಮ್ನೊಳಗೆ ಏನು ಕಮ್ಮಿ ಇಲ್ಲ, ಸೇಮ್ ಉಳ್ಳಾಕ ಸಿಗ್ತದೆ, ನೀರು ಸಿಗ್ತದೆ, ಎಲ್ಲ ಸಿಗ್ತದೆ. ಒಂದು ಪಂದ್ರ ಬೀಸ್ ಮಿನಿಟ್, ಒಂದು ಗಂಟೆ, ಎರಡು ಗಂಟೆ ಸಲಕ ಭಾಳ ಚಂದ ಅದ. ಹೆಚ್ಚಿತ್ತಂದ್ರೆ ಅಂಜಿಕೆ ಆಯ್ತದ. ಭಾಳ ಬಗೆ ಬಗೆ ಮಂದಿ ಇರ್ತಾವೆ, ಲಖ್ಪತಿ ಇರ್ತಾವೆ, ರೊಕ್ಕ ಕುಂಪಿ ಇರ್ತಾವೆ, ಏನು ಬೇಕು ಆತಿ ಸಿಗ್ತಲ್ಲಿ. ಯಾರು ಮುಕ್ಕುಡಿರಲು, ಭಾಳ ಹೈ ಫೈ ಮಂದಿ ಇರ್ತಾವೆ, ಭಾಳ ಚಂದ ಇರ್ತಾವೆ. ಅಲ್ಲಿ ನೋಡ್ರೆ ಅದ್ರಾಗ ನಾವೇ ಫೀಲ್ ಇರ್ತೀವಿ. ಅರ್ಬಿಯಿಂದ ಭೀ ರೊಕ್ಕದಿಂದ ಭೀ ಪೋಷಣೆಯಿಂದ ಭೀ ಆಗ್ತೀವಿ, ಅಲ್ಲಿ ಏನಿಲ್ಲ, ಹೈ ಫೈ ಮಂದಿ ಇರ್ತಾವೆ. ಬಟ್ ಅಲ್ಲಿ ಸುಖ ಅನ್ಸಲ್ಲ, ಭಯ ಇರ್ತದೆ ಎಲ್ಲರಿಗೆ. ಏರೋಪ್ಲೇನ್ದಾಗ ಕುಂತಂದ್ರೆ ಮಾತು ಮುಗೀತು, ಎಲ್ಲರಿಗೆ ಭಯ ಬರ್ತದೆ. ನಾ ಹೋಯ್ತಾನ ಇರ್ತಾನೆ, ಸಾಯ್ತಾನ ಇಳಿತಾನ, ಇರಲ್ಲ ಸಾಯ್ತಾನ, ಭಯ ಬರ್ತದೆ.
ಆಕಾಶದೊಳಗೆ ಹಾರದೊಳಗೆ ಓಕೆ, ಇಲ್ಲಂತಿಲ್ಲ, ಬಟ್ ಭಯ ಅದ, ಅದು ಶಾಂತಿ ಇಲ್ಲ, ಆನಂದ ಇಲ್ಲ. ಅದು ಭೂಮಂಡಲ ಮೇಲೆ ಭಾಳ ಆನಂದ ಮನುಷ್ಯ, ಇಲ್ಲದೆ ಎಲ್ಲ ವಸ್ತು ಸಿಗ್ಲ ಸಾಧ್ಯ ಅದ, ಎಲ್ಲ ಮಸ್ತ್ ತೃಪ್ತಿನ ಇಲ್ಲಿ. ಅದ್ಲಕ್ಕೆ ಇಲ್ಲಿ ಬಿಟ್ಟು ಹೋಗ್ಬೇಕು ಈ ಜಗತ್ತಂದ್ರೆ ಭಾಳ ಕುದಿ ಬರ್ತದೆ ಅವನಿಗೆ. ಯಾಕಂದ್ರೆ ಇಲ್ಲಿ ಎಸಿ ಒಂದು ಸಟಲ್ ಆಗಿಂದಿರ್ತದೆ, ಬಿಟ್ಟು ಹೋಗ್ಬೇಕಂದ್ರೆ ಆಗಲ್ಲ. ಸೈಲಾಕ ಮತ್ತೆ ಜೋತಿಲ್ಲ ನಾವು ನಾನು ನನ್ನ ಸತ್ಯ ಇಲ್ಲ, ಅಂಗಿ ಚೇಂಜ್ ಮಾಡತ್ತೀವಿ ಖಾಲಿ, ಈ ಶರೀರ ಚೇಂಜ್ ಮಾಡತ್ತೀವಿ ಖಾಲಿ, ಮತ್ತೆ ಪೈಸೆ ಶರೀರ ಹೋಗೋದದ. ನಾವು ಎತ್ತು ಹೋಗೋದಿಲ್ಲ, ಮತ್ತೆ ಇಲ್ಲೇ ಇರೋದದ, ಇದೇ ಭೂಲೋಕದ, ಇಲ್ಲೇ ಇದ್ದೇವಿ, ಖರಕೆ ಫರಕ್ ಭಾಳ ಅದ. ಅರ್ಥಾತ್ ಇಂದ್ರಿಯಗಳು ಮಂತ್ರನಂದ್ರೆ ನಮ್ಮ ಶರೀರದಾಗ ಹದ್ವಾರ, ಹದ್ವಾರದಾಗ ಸರ್ವಶ್ರೇಷ್ಠ, ಎಲ್ಲಕ್ಕಿಂತ ಎಲ್ಲ ಶ್ರೇಷ್ಠ, ಯಾವ ಇಲ್ಲಿ ಫೇಲ್ ಇಲ್ಲ. ಆದ್ರೆ ಕಣ್ಣು, ಮೂಗು, ಬಾಯಿ, ಈಟ್ ಮೂಗು ಇಷ್ಟಿದ್ರು ಸ ಈಟೊಂದು ಅಪರೂಪ ಇದ್ರು ಸಾಕು, ಜೀವನ ಧನ್ಯ ಅದ. ಮಾರ್ಕರ್ಸಿಲ್ಲ ಹೆಂಗಂತ ಕೇಳಿದ್ರೆ, ಎಲ್ಲಕ್ಕಿಂತಲೂ ಮೊಟ್ಟ ಮೊದಲು ನಮ್ಮ ಜೀವನದಾಗ ನಮ್ಗೆ ಏನು ತೈಸಸ್ ಮಾಡ್ತದೆ ಅಂತ ಕೇಳಿದ್ರೆ ನಮ್ಮ ಕಣ್ಣು. ಕಣ್ಣಿಂದೇ ಜೀವನ ಧನ್ಯ ಇರ್ತದೆ, ಕಣ್ಣಿಂದ ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತದೆ. ಹಿರಿಯರು ಹೇಳ್ತಾರಲ್ಲ, ದೃಷ್ಟಿ ಚಂದ ಇದ್ರೆ ಸೃಷ್ಟಿ ಚೇಂಜ್ ಅಂತ. ದೃಷ್ಟಿ ಒಂದು ಚಂದ ಇಲ್ಲ ಅಂದ್ರೆ ಪೂರ ಸೃಷ್ಟಿನೇ ಚೇಂಜ್ ಅಂತ. ಇದು ಮಂದಿಗೆ ಮಂದಿಗೆ ಫೀಲಿಂಗ್ ಇಲ್ಲ, ಮಂದಿಗೆ ಮಹತ್ವ ಇಲ್ಲ, ಅಥವಾ ನಮಗದ, ಯಾರ್ದು ಅವ್ರಿಗೆ ಅದ, ದೂಸರಿಗೆ ಏನಿಲ್ಲ. ಇದೇ ಕಣ್ಣಾಗ ಪರಮಾತ್ಮ ಕಾಣಿಸ್ತದೆ, ಇದೇ ಕಣ್ಣದಾಗ ನರಕ ಕಾಣಿಸ್ತದೆ, ಇದೇ ಇದೇ ಕಣ್ಣೊಳಗೆ ಎಲ್ಲ ಅದ. ಇದೇ ಕಣ್ಣಿಂದ ಆನಂದ, ಇದೇ ಕಣ್ಣಿಂದ ಬೇಜಾರದ, ಇದೇ ಇದೇ ಕಣ್ಣಿನ ಜಗಳ ಅದ, ಇದೇ ಕಣ್ಣಿಂದ ಎಲ್ಲ ಅದ. ಕಣ್ಣು ನೋಡೋಂಥ ವಸ್ತು ನೋಡ್ಬೇಕು ಕಣ್ಣು, ಅದು ಭಾಳ ಮಹತ್ವ ಅದ. ನೋಡೋ ವಸ್ತು ನೋಡ್ಕೊಂಡು ನಮ್ಮ ಜೀವನದಲ್ಲಿ ಧನ್ಯ ಆಗ್ಲಿಕ್ಕೆ ಸಾಧ್ಯ ಅದ. ಸ್ಥಿತಿಯಿಂದ ಹೋಗೋದ, ಹುಟ್ಟು ಸಾವಿಂದ ಪರ್ಯಾಯ ಆಗದ. ಇದೇ ಕಣ್ಣು. ಕಣ್ಣಿನಾಗ ಸಮಸ್ಯೆ ಚೇಂಜ್ ಇತ್ತಂದ್ರೆ ಮತ್ತು ಮರಳಿ ಇಲ್ಲಿಗೆ ಬರ್ಬೇಕಾಗಿದೆ, ಇದೇ ಕಣ್ಣಿಂದ ಶ. ಮಹಾಭಾರತದೊಳಗೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಆ ಕಣ್ಣು ತೆಗೆದಾಕಿ, ಆ ಕಣ್ಣಿನ ತೆಗೆದಾಕಿ ಪೈ ಕಣ್ಣಿನ ಕಲ್ಪ ಮಾಡ್ರು. ಕಲ್ಪ ಆಗ ಪೈ ಕಣ್ಣು ಆ ದೃಷ್ಟಿ ಪೈ ದೃಷ್ಟಿ ಆಗಿನಾಗ ಪರಮಾತ್ಮ ಕಾಣಕ್ಕೆ ಸಾಧ್ಯ ಅದ. ಪರಮಾತ್ಮ ಕಾಣಿಸಿದ್ದ, ಬೇರೆ ಎಲ್ಲ ಕಾಣಿಸುತ್ತೆ. ಬಟ್ ಈ ಕಣ್ಣ ಈ ಕಣ್ಣ ಕಾಣಿಸ್ಲಿಕ್ಕೆ ಏನು ಸಾಧ್ಯ ಇಲ್ಲ. ಕಣ್ಣಿನಾಗ ಆ ತಾಕತ್ತು ನಮಗೆ. ನಾನು ನೋಡಿಲ್ಲ, ಅದ್ರ ಶಾಸ್ತ್ರ ಪದ್ಧತಿ ಹೇಳ್ತದ, ಬಾಯಿಯೊಳಗೆ ತಾಂಬೆಲಿ ಆಗಲಿ ಮೀನಾಗಲಿ ಮಕ್ಕಳು ತಮ್ಮ ಖಾಲಿ ದೃಷ್ಟಿ ನೋಡೋ ಸಾಕು, ಆ ಮಕ್ಕಳು ಮಲಿಕೊಂಡಪ್ಲೆ ಅನ್ನ ಉಂಡಪ್ಲೆ ಐತಂತ. ಖಾಲಿ ದೃಷ್ಟಿನಿಂದೆ ದೃಷ್ಟಿ ನೋಡೋ ಸಾಕು ಬೆಳೀತಂತದು.
ಈ ದೃಷ್ಟಿದಾಗ ಅರ್ಥ ಆಗತ್ತದ. ಗುರುಗಳ ದೃಷ್ಟಿ ಮ್ಯಾಗ ಬಿದ್ರೆ ಅಷ್ಟು ಚಂದದ, ತಾಯಿ ದೃಷ್ಟಿ ಮ್ಯಾಗ ಬಿದ್ರೆ ಅಷ್ಟು ಚಂದದ, ತಂದೆ ದೃಷ್ಟಿ ಮ್ಯಾಗ ಬಿದ್ರೆ ಅಷ್ಟು ಚಂದದ. ಹರ್ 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 ವ್ಯಕ್ತಿದೊಳಗೆ ಒಂದು ದೃಷ್ಟಿ ಇದಾಗ ಭಾಳ ಫರಕ್ ಅದ. ಗಲ ದೃಷ್ಟಿದಾಗ ಒಂದಕ್ಕೊಂದು ದಿಕ್ಕಿಲ್ಲ, ಚಲೋ ದೃಷ್ಟಿದಾಗ ಭಾಳ ಅದ್ಭುತ ಅದ. ಈ ಕಣ್ಣಿನ ಆ ಪವರ್ ಅದ. ಕಣ್ಣಿಗೆ ಯಾವಾಗ ಮಧುರತ ಮಾಧುರ್ಯನೇ ಬೇಕು ನಮಗೆ, ಯಾವಾಗಲೂ ಸುಗಂಧ ಸುಂದರಿ ಬೇಕು ಯಾವಾಗಲೂ. ಅಜ್ಞಾನ ದಶೆಯಿಂದ ಅಂಧಕಾರದ ಜೀವನದ ಯಾವಾಗ ನೋಡ್ಲಕ್ಕೆ ಹೋಗ್ಬಾರ್ದು, ಅದಕ್ಕೆ ವಿಚಾರ ಮಾಡಕ್ಕೆ ಹೋಗ್ಬಾರ್ದು. ಕಿವಿ ಕಿವಿ ಕಿವಿನಿಂದ ಬಹಳಷ್ಟು ವಿಚಿತ್ರದ ಮಾತು. ಇಲ್ಲಿ ಸರ್ವನಾಶ ಬಿ ಅದ, ಇಲ್ಲಿ ಸ್ವರ್ಗ ಬಿ ಅದ. ಇಲ್ಲಿ ಹರ್ ಮಾತಿನ ನಾವು ಗೋರ್ ಕೊಟ್ಟೆ ಒಂದು ಜೀವನ ಬದುಕೋದಾಗಲ್ಲ. ಹರ್ ಮಾತಿನ ಕೇಳಾಸ ಮಾಡಿದ್ರೆ ಜೀವನ ಬದುಕೋದಾಗಲ್ಲ. ಭಾಳ ಮಂದಿ ಭಾಳ ಕುಚ್ಚಂತಾವ, ಎದಕ್ಕೆ ಹಿಡ್ಕೊಂಡು ಕುಂತ್ರೆ ಜೀವನ ಜಿಂದಗಿ ಮಾಡೋದಾಗಲ್ಲ. ಇವು ಜಗದಾಗ ನಾವು ಹತ್ತಿರ ಹೊತ್ತು ಬಂದಾಗ ನಡ್ರಿ ಮಾರ್ಕೆಟ್ದಾಗ ಹತ್ತು ಮಂದಿ ಹತ್ತು ವಿಚಿತ್ರ ಮಾತಾಡ್ತಾವೆ. ನಾ ಅದು ಅತ್ತಿನ ಸಂಬಂಧ ಇಲ್ಲ, ಇತ್ತಿನ ಸಂಬಂಧ, ನೀರಿನಿಲ್ಲ ಅನ್ನದಿಲ್ಲ ಅಂದಿಕ್ಕಿಲ್ಲ, ಅವ್ನು ನಮಗೆ ಕೊನಿಲ್ಲ, ಅವ ಅವನಿಗೆ ಕೊನಿಲ್ಲ, ಬಟ್ ಮಾತಾಡೋದು ಬಿಡಲ್ಲ ಅವ್ರು. ಕಿವಿನ ಬೆಂಕಿ ಹತ್ಕೋದು ಜೀವನ ಬರ್ಬದಾಗೋಯ್ತದ, ಕಿವಿದಾಗ ಆಟ ಆಗತ್ತದ. ಅದೇ ಕಿವಿ ಒಂದು ನಾಮಸ್ಮರಣ, ಜಪಧ್ಯಾನ, ಒಂದು ಕೀರ್ತನ ಪ್ರವಚನ, ಇವು ನಾವು ಇವಾಗ ಮಂತ್ರ ಬಗ್ಗೆದಾಗ ಯಾವಾಗ ನಮ್ಗೆ ಕಿವಿಯಾಗ ಬೀಳ್ತಾವೋ ಜನ್ಮ ಮಧುರ ಆಗಲು ಸಾಧ್ಯ ಅದ. ಬಟ್ ಅವೇ ಮಾತಿನ ಮುಖಾಂತರ ನಮ್ಮ ಜೀವನ ರೇಖನ ಆಯ್ತಂದ್ರೆ ಪೂರ ನಮ್ಮ ಸಿಸ್ಟಮ್ ಚೇಂಜ್ ಆಗೋದು ಪೂರ. ಅನ್ನ ಉಳ್ಳಾಕೋಲ್ ತಿನ್ನಕ್ಕೆ ಹೊಡಿ ಹೊಡ್ಸ್ಕೊಂಡ್ ಮಾಡ್ರ ಮಾಡಿ ಜಲಕನ ಬಿಡ್ಬೇಕು, ಸದಾ ಆಯ್ತದ ಒಂದಕ್ಕೊಂದು ದಿಕ್ಕತ್ತಲ್ಲ. ಇದೇ ಕಿವಿ ಕಾರಣ. ಕಿವಿ ಒಂದೇ ಕರೆಕ್ಟ್ ಇದ್ದು ಅಂದ್ರೆ ಎದಕ್ಕೆ ಕೇಳ್ಬೇಕು ಅದಕ್ಕೆ ಕೇಳ್ಬೇಕು, ಎದಕ್ಕೆ ಕೇಳ್ಬಾರ್ದು ಅದಕ್ಕೆ ಕೇಳ್ಬಾರ್ದು. ಹಂಗೆ ಗಣಪತಿ ಕಿವಿಗೆ ದೊಡ್ಡವು, ಹಂಗೆ ನಮ್ಮ ಜೀವನದೊಳಗೆ ನಮ್ಮ ಕಿವಿನೂ ಹಂಗೆ ಮಾಡ್ಬೇಕು ಲೋಕ ಲೋಕದೊಳಗೆ. ಹಾಂ, ಯಾರು ತಿನ್ಲಾಕ ಹೋಗ್ಬೇಡ, ಯಾರು ಮುಚ್ಲಾಕ ಹೋಗ್ಬೇಡ, ನಿನ್ನ ಮಾಡಿ ಐತಿನು. ಬಟ್ ಮಂದಿ ಮಾತಿಗೆ ಅವ ಅಂದಾನೆ ಇವ ಅಂದ್ರೆ ಜೀವನ ಒಂದಕ್ಕೊಂದು ದಿಕ್ಕತ್ತಲ್ಲ. ಆಗದಾಯ್ತದ, ಹೋಗೋದಾಯ್ತದ, ಬರೋದು ಬರ್ತದ, ಎಲ್ಲ ಆಯ್ತದ. ಬಟ್ ಮಾತಿಗೆ ಒಣ ಮಾತಿಗೆ ಏನಂತ ಹಂಗೈತದ ಅಂದೆ. ಅಲ್ಲಿ ಸಮಕ್ಷ ಮುಂದೆ ಬರಲಿ, ಮುಂದೆ ಬಂದು ಆ ಮಾತಲ್ಲಿ ಅವ ಆ ಮಾತಿಗೆ ಮಾತು ಬೇರೆ. ಅವ ಅಂದನ ಅಂತಂದ್ರೆ ಮಾತು ಮುಗೀತು, ನಾವು ಅದು ತಲೆ ಇಟ್ಕೊಂಡು ಕೊಡ್ತೇವೆ, ರಿಯಾಕ್ಷನ್ ಮಾಡ್ತೇವೆ, ಉಳ್ಳಾಕ ಹೋಗಲ್ದು ತಿಲ್ಲಾಕ ಹೋಗಲ್ದು, ಒಳಗೆ ಬದ್ಸಿರ್ಕೋತೇವೆ. ಅವ ಹಂಗಂದ ಇವ ಹಿಂಗಂದ, ಅಲ್ಲಿ ಯಾಕಂಬಲ್ಲ, ಅಲ್ಲಿ ಏಟೆ ಯಾಕೆ ಬಾಜೆ ಹೊಡೆ ಸಲ್ಲಿಸಿ ನಮ್ಮ ಹಿರ್ಗಳ ಹತ್ರ ನಿಂದೆ ಆಡೋ ಇರ್ಬೇಕು ಬಲ್ಲಿ ಬಾಜೆ ಹೊಡೆದು ಹೇಳಕ್ಕೆ ನಮ್ಗೆ ಅಪಕೀರ್ತಿ ಮಾಡಕ್ಕೆ ಹಚ್ಚಲಿ. ಅಪಕೀರ್ತಿ ಕಾರ್ಯ ನಾವು ಮಾಡ್ರಿನ ಅಪಕೀರ್ತಿ ಆಯ್ತದ. ನಾ ಹತ್ತು ಮಂದಿ ಊರು ಮಂದಿ ಕಲ್ತು ಮಾಡ್ರೆ ಅಪಕೀರ್ತಿ ಆಗಲ್ಲ, ಅಪಕೀರ್ತಿ ತನ್ನ ತಾ ಮಾಡ್ರೆ ಅಪಕೀರ್ತಿ ಐತದ. ಪರಮಾತ್ಮ ಲಾಖೋ ಮಂದಿ ಕೋಶಿಶ್ ಮಟ್ಟ ಏನಾಗಲ್ಲ, ಪರಮಾತ್ಮ ಕಲ್ಪ ಅದ. ಅವನ ದೃಷ್ಟಿ ನಾವು ಯಾವಾಗ ದೂರ ಐತೇವೋ ಜೀವನಕ್ಕೆ ಬರ್ಬೋದಾಗಲ್ಲ ಸಾಧ್ಯದ. ಅವನ ದೃಷ್ಟಿ ನಮ್ಮ ಆಗೈತಂದ್ರೆ ಈ ಜಗತ್ತಾಗ ರಿವರ್ಸ್ ಆಗಲ್ಲ, ಏನು ಫರಕ್ ಆಗಲ್ಲ.
ನೀವು ಒಲಿದರೆ ಕೊರಳು ಕನ್ನುವುದಯ್ಯ, ನೀವು ಒಲಿದರೆ ವಿಷವು ಅಮೃತ ಆಗುವುದಯ್ಯ. ನಿನ್ನ ಕರ್ಪ ಇತ್ತು ಭಗವಂತ ಅಂದ್ರೆ ಒಣಗಿದ ಗಿಡ ಭೀ ಸಿಗ್ಬೋದು, ನಿನ್ನ ಕರ್ಪ ಇತ್ತಂದ್ರೆ ವಿಷನೂ ಅಮೃತ ಆಗ್ಬೋದು. ಮೀರಾಬಾಯಿಗಾಗಿಲ್ಲ, ಈಶ ಕೊಟ್ಟರು ನೀರು ಅದು ಹಾಲಂಗೆ ಕೊಂಡೊಳಕ್ಕೆ ಏನಾಗಿಲ್ಲ. ಇದು ಪ್ರಮಾದ ಕರ್ಪ ಬೇಕಾಗ್ಯದ. ಅವನಿತ್ತಂದ್ರೆ ಏನಾಗಲ್ಲ. ಬಟ್ ನಾವು ಅವನಿಗೆ ಆಗಿರ್ಬೇಕಲ್ಲ, ಅವನ ಆ ಕರ್ಪ ನಮ್ಮಲ್ಲಿ ಯಾವಾಗ ಅದ, ಬಟ್ ನಾವು ಅವನಲ್ಲಾಗಿರ್ಬೇಕಲ್ಲ. ಅವನಾಗಿದ್ದ ಜೀವನ ನಮ್ಗೆ ಯಾರು ಅಂಗಲಿ ಮುಳ್ಳು ಮುಳ್ಳ ಸಾಧ್ಯ ಇಲ್ಲ, ಅವನಿಗೆ ಕುದಿ ಭಾಳ ಅದ. ನಾವು ಏಟೆ ಸಣ್ಣಲ್ಲಿ, ಏಟೆ ಹುಚ್ಚರಲ್ಲಿ, ಏಟೆ ಕೈ ಇರಲಿ, ಏಟೆ ಗರೀಬಿರಲಿ, ಏಟೆ ಪಂಡಿತರಿರಲಿ, ಏಟೆ ಅಜ್ಞಾನ ಇರಲಿ, ಅದಕ್ಕೆ ಒಯ್ಯೋದಾತ ಅವನ. ಅವನಿಲ್ಲ ಅಂದ್ರೆ ಜೀವನದಾಗ ಏನು ಲೆಕ್ಕ ಇಲ್ಲ. ಮಹಾಭಾರತದೊಳಗೆ ಅರ್ಜುನ್ಕಿಂತಲೂ ಕರ್ಣ ಶಂಬಟಕ್ಕೆ ದೊಡ್ಡ ಇದ್ದ, ಬಾ ಬಲಶಾಲಿ ಇದ್ದ, ಅದು ಶ್ರೀಕೃಷ್ಣ ಪರಮಾತ್ಮ ಇದ್ದ ಅಂತ ತಿಳ್ಕೊಂಡು ಜೀವನದೊಳಗೆ ಅರ್ಜುನ ಹೆಸರಾಯ್ತು. ಮಾರ್ಕೆಟ್ದಾಗ ಬಿರ್ಸು ಒಂದು ಧನುಸ್ಸಾರಿದ ವಿದ್ಯೆ ಮರ್ತ್ಯಲೋಕದಾಗ ಅರ್ಜುನ್ಕಿಂತಲೂ ಪಂಡಿತ ಯಾವ ಇಲ್ಲ ಅಂತ ಹೆಸರು ಪಡ್ದ. ಯಾಕೆ ಶರಣ ಶರಣ ಭಾವ ಇತ್ತು ಕೃಷ್ಣ ಬಳಿ. ಯಾವಾಗ ಶರಣ ಭಾವ ಇತ್ತಿಲ್ಲ ಅಂದ್ರೆ ಕರ್ಣವ್ರು ಭೀ ಶರಣ ಭಾವ ಇತ್ತಂದ್ರೆ ಇವತ್ತು ಅಮರ ಇರ್ತದ. ಬಟ್ ಲೋಕದಾಗ ಇವ ಇಲ್ಲ, ಇವ ಒಬ್ಬನೇ ಅಂತಿಲ್ಲ, ಲೋಕದಾಗ ಭಾಳ ಅವ, ಬಟ್ ಭಾಳ ಮಂದಿ ಆಗಿಲ್ಲ, ಒಬ್ಬಂದಾಗಿಲ್ಲ. ಮಹಾಭಾರತದಾಗ ಯಾರಿಲ್ಲ ಹೇಳ್ರಿ? ಕರ್ಣ ಇದ್ದಿಲ್ಲ, ಬರ್ಬರಿಕಿದ್ದಿಲ್ಲ, ಯಾವಿದ್ದಿಲ್ಲ ಹೇಳ್ರಿ? ಯಾರು ಯಾರ ಬಳಿ ಅಂತ ಹಾಕದಿಲ್ಲ. ಅಸ್ತಮ ಇದ್ದಿಲ್ಲ, ದ್ರೋಣಾಚಾರ್ಯ ಇದ್ದಿಲ್ಲ, ಪಿತಾಮಹ ಭೀಷ್ಮ ಇದ್ದಿಲ್ಲ, ಯಾರಿದ್ದಿಲ್ಲ ಇಲ್ಲಿ. ಅಂಥದ್ದು ಅಂಥ ಕಲೆ ಯಾರಿದ್ದಿಲ್ಲ, ಎಲ್ಲರಿಗೂ ಇತ್ತು ಕಲ. ಬಟ್ ಎಲ್ಲರಿಗಿಂತ ಹೆಚ್ಚು ಯಾರ್ದು ಹೆಸರು ಬಂತು? ಅರ್ಜುನ ಬಂತು. ಯಾಕೆ? ಇಲ್ಲಿ ಶರಣಭಾವ ಇತ್ತು, ಭಗವಂತ ನಾಮಸ್ಮರಣೆ ಮಾಡ್ತಿದ್ದ, ಅಸ್ಲಕ ಆ ಹೆಸರು ಬಂತು. ಅವನಕ್ಕಿಂತ ಬಲಶಾಲಿ ಇದ್ದು ಲೋಕದಾಗ ಯಾರಿಗೂ ಬಲ ಇಲ್ಲ, ಎಲ್ಲ ಬಲ ಪರಮಾತ್ಮ ಎಲ್ಲ ಹದಪಟ್ಟು ಒಬ್ಬರಿಗಿನ್ನ ಬಲ ಒಬ್ಬ ಕೊಟ್ಟನು. ಬಟ್ ಅಂದ್ರೆ ಯಾವ ಶರಣನೋ ಅವನ ಜೀವನದಾಗ ಅಬ ಅದ್ಭುತ ಅಮೃತಮಯನ. ಯಾವ ಶರಣಭಾವ ಇಲ್ಲೋ, ಭಕ್ತಿಭಾವ ಇಲ್ಲೋ, ದಯಭಾವ ಇಲ್ಲೋ, ಕರುಣೆಭಾವ ಇಲ್ಲೋ, ಆ ಜೀವನದೊಳಗೆ ಒಂದಕ್ಕೊಂದು ದಿಕ್ಕಿಲ್ಲ. ಇದು ನಮ್ಮ ಇಟ್ಕೊಳ್ಳೋ ಮಾತು. ಒಬ್ಬಗಿನ್ನ ಒಬ್ಬ ಜಗದಾಗ ಬಲ ಬಲಶಾಲಿ ಇರ್ಬೇಕಂದ್ರೆ ಯಾವ ಶರಣನೋ ಅವನ ಜೀವನದಾಗ ಅಮರನ. ನಮ್ಮ ಬಾಯಿ ನಮ್ಮ ಬಾಯಿ ನಮ್ಮ ಜೀವನ ಹಿಂಗೆ ಇರ್ಬೇಕಂತ ಕೇಳಿದ್ರೆ, ಇದೇ ಬಾಯಿ ಇರ್ತದಂತ ಕೇಳಿದ್ರೆ ಲೆಕ್ಕ ಇಲ್ಲ. ಖರೆ ಹೇಳೋದು ಸಹಿ ಮಾರದಂತ, ಸುಳ್ಳು ಹೇಳೋದು ಖಾರ ಮಾರದಂತ. ಖರೆ ಹೇಳೋದು ಜೇನುತುಪ್ಪ ಮಾರಲಂತ. ಖರೆ ಹೇಳೋದಂದ್ರೆ ಜೇನುತುಪ್ಪನೇ ಅವ್ನು ಜೇನುತುಪ್ಪ ಮಾರಲ್ಲ. ಸುಳ್ಳು ಹೇಳ್ದಂದ್ರೆ ಖಾರ ಸುಂತೆ ಹೋಯ್ತಾವ ಮನೆಗೆ. ಬಟ್ ಖರೆ ಖರೇನೇ, ಸುಳ್ಳು ಸುಳ್ಳು ಅಥವಾ ನಾಲ್ಕು ದಿನ ಪ್ರತ್ಯೇಕ ಇರ್ತದ. ಸುಳ್ಳು ಖರೆಕೊಂದು ಸುಳ್ಳು ಹಜಾರ್. ಸುಳ್ಳು ಮಾತಿಗೆ ಹಜಾರ್ ಮಂದಿ ವಾವ ಅಂತ, ಖರೆ ಮಾತಿಗೆ ಒಬ್ಬ ವಾ ಅಂಬಲ್ಲ. ಬಟ್ ಸತ್ಯ ಒಂದೇ ಅದ ಕಡಿಮೆ ಇರ್ತದ, ನೀವು ಶಂಬರ್ ಇದ್ರೂ ಅದಕ್ಕೆ ಟಕ್ಕರ್ ಕೊಡೋದಾಗಲ್ಲ. ಇದು ಸತ್ಯದ ಬಳಿಕ ಅಂದ್ರೆ ಕಠಿಣಾಯಿ ಅದು ಭಾಳ ಜರೂರಿ.
ಇದೇ ಮಾತಿಂದ ಮುಕ್ತಿನೂ ಇಲ್ಲೇ ಅದ, ಕರ್ಪನೂ ಇಲ್ಲೇ ಅದ, ಅಮ ಅನಂತ ಭಂಡಾರ ಭೀ ಇಲ್ಲೇ ಅದ. ಇದೇ ಮಾತಿನಾಗ ಸಾಯೋರು ಸಜಾ ಭೋಗ್ಸೋದು ಭೀ ಇಲ್ಲೇ ಅದ. ನಮಸ್ಕಾರ ರೀ ಅಪ್ಪ, ಶರಣು ಅಪ್ಪರ, ನಮಸ್ಕಾರ ಅಪ್ಪರೇ, ಓಂ ನಮಃ ಶಿವಾಯ, ರಾಮ ರಾಮ. ಯಾವಾಗ ಈ ನಾ ಈ ಈ ನಮ್ಮ ಬಾಯಿನಲ್ಲಿ ಈ ಶಬ್ದ ಹೊಡಿತೇವೋ ಭಾಳ ಆನಂದ ಅನಿಸ್ತಲ್ಲಿ. ಇದೇ ಮಾತು ಬರೋ ಹೋಗೋ ಬಾ, ನೀನು ನೋಡ್ತಾ ಬಾ, ಕರ್ಕೊಂಡು ಬಾ, ಕೊಡ್ಕೊಂಡು ಬಾ, ಜಿಂದಗಿ ಅಧೋಗತಿ ಪ್ರಾಪ್ತಿ ಐತಲ್ಲಿ. ಈ ಬಾಯ್ದಾಗ ತಾಕತ್ತದ. ಖರೆ ಮಾತು ಆಡ್ಬೇಕೆ, ಖರೆ ಮಾತು ಲೆಕ್ಕ ಇಲ್ಲ. ಈ ಮಾತಿನಾಗ ಆಟ್ ಪವರ್ ಅದ. ಮಾತು ಎಷ್ಟು ಅಪರೂಪ ಇದ್ದೋ ಜೀವನದಾಗ ಅಟ್ ಅಪರೂಪದ. ಮಾತು ಎಷ್ಟು ಅಪರೂಪ ಇಲ್ಲೋ ಜೀವನದಾಗ ಅವ ಆ ಕ್ರಾಂತಿ ಆ ಕ್ರಾಂತಿ ಅದ. ಮಾತಿನ ಭಲೆ ಭಲೆ ತೀಜ ಹೋಗ್ಯಾವ, ಭಲೆ ಭಲೆ ಮಡ್ಡಿ ಹಾಳಾಗ್ಯಾವ, ಭಲೆ ಭಲೆ ರಾಜಕಾರಣ ಚೇಂಜ್ ಆಗ್ಯಾವ ಮಾತಿನಿಂದ. ಮಾತನ್ನು ಚಂದ್ರ ಜೀವನ ಜಗತ್ತು ಭಾಳ ಚಂದ ಅದ. ಬಾಯ್ದಾಗ ತಾಕತ್ತು ಈ ಶಕ್ತಿಗಳು. ಈ ಶಕ್ತಿಗಳನ್ನ ನಾವು ಯಾವಾಗ ತಿಳ್ಕೊಂಡಿರ್ತೇವೋ ಜೀವನ ಧನ್ಯ ಆಗ್ಲಿಕ್ಕೆ ಸಾಧ್ಯತೆ. ಈ ಶಕ್ತಿಗಳನ್ನ ನಾವು ತಿಳ್ಕೊಂಡಿಲ್ಲ, ಜೀವನ ನಾನು ತಿಳ್ಕೊಂಡಿಲ್ಲ. ಮನ್ಯಾಗ ಹತ್ತು ಮಂದ್ಯಾಗ ಇಬ್ಬರು ಕ ಒಬ್ಬರು ಕಾರ ಬಿಡ್ತದ, ಒಬ್ಬರು ಕರ್ದಾಗ ನಾವು ಕಾರ ಬಿಡ್ದಾಗ ಈಗ ಒಬ್ಬ ಕಾರ್ಬಾರ್ ಮಾಡೋ ಟೈಮ್ನಾಗ ಹೆಲ್ ಮಂದಿ ಅವ ಹೇಳಿನ ಕೇಳಿದ್ರು ಚಂದದ. ನೀ ಏನು ಶಾಣೆ ಆಗಿದ್ದೋ, ಎತ್ತಿನ ಶಾಣೆ ಆಗಿದಿ, ಭಾಳ ಶಾಣೆ ಆಗಿದಿ ಅಂದ್ರೆ ಮುಗಿಸೋಗಿದ್ ಮಾತು. ನಲ್ಲಿ ಪಲ್ಯ ಸಿಗಲ್ದು, ಆ ಖಾರ ಸಿಗಲ್ದು, ಎಣ್ಣೆ ಸಿಗಲ್ದು, ಪಲ್ಯ ಸಿಗಲ್ದು, ಹೋಳ್ಗೆ ಸಿಗಲು, ಒಂದು ಬಂದು ಕತ್ತಲ್ ದಿನ ಹೊತ್ತು ಮಣಿ ಕಿರಿಕಿರಿ ಇರ್ತದೆ. ಕೊರ್ರು ಕುರ್ರು ಕರ್ರು ಕುರ್ರು, ನನ್ನ ಖರೆ ನಿನ್ನ ಖರೆ, ಕಪ್ಪಿ ಮಳೆ ಬಿದ್ದನೆ ಹಂಗೆ ಟರ್ ಟರ್ ಅಂತ ನೋಡ್ರಿ ಹಂಗೆ ಅಂತವ. ಮಳೆ ಬಿದ್ದ ನಾಲ್ಕು ದಿನಕ್ಕೆ ಕಪ್ಪಿ ಒಂದೇ ಕಾಣಿಸಲು. ಹಂಗೆ ಆರು ತಿಂಗ್ಳದಾಗ ವರ್ಷಗಾಗಿ ಜೀವನದಾಗ ಮನ್ಯಾಗ ಉಳ್ಳಾಗ ದಿಕ್ಸತ್ತಲ್ಲ ಬರುವ ದಾರ ದಿಕ್ ಈ ಮಾತಿನ ದರ ಅಂದ್ರೆ ಸರಿಕೆ ನನ್ ಟರ್ ನಿನ್ ಟರ್, ನನ್ನ ಖರೆ ನಿಂದ ಖರೆ ಅಂಜಿ ಅನ್ನಕ್ಕೆ ದೂರ ಐತೆ ನಾವು ಇಲ್ಲ ನೆನ್ಪಿಟ್ಕೊಳ್ಳಿ ಮಾತು. ನನ್ನ ಖರೆ ಮಾತು ಮನೆ ಹೊರಗೆ ಇರಲಿ, ಮನ್ಯಾಗ ಹೋಗಿ ಮೇಲೆ ನನ್ನ ಖರೆ ನಿಂದ ಖರೆ ಅಂದ್ರೆ ಅಲ್ಲಿ ಎಷ್ಟೋ ಚಂದ ಅದ. ನನ್ನ ಖರೆ ಮಾತು ಮನೆ ಮಂದಿ ಅಲ್ಲ ಶುರು ಮಾಡೋದು ಮಾತು ಮುಗೀತು. ಎಂಟು ಕಪ್ಪಿದ್ರೆ ಮಾಯಾಗದೆ. ಈ ಈ ಮಳೆ ಈ ಬಿದ್ದದ ಬಕ್ಕಳ ಬಗ್ಗೆ ಹೋಗಿ ಹೋಗ್ಯದ ಬಕ್ಕಳ ಪಳಿ, ಬಟ್ ಸ್ಥಾಪನೆ ಎಲ್ಲಿಲ್ಲ, ಸಮುದ್ರ ಬಿಟ್ಟು ನೀರು ಎಲ್ಲಿ ನಿಂತಿಲ್ಲ. ಮತ್ತು ಲಕ್ಷ್ಮೀ ನಿಂತಳಗೆ ಎಲ್ಲಿ ನಿಂದಿರ್ಬೇಕು ಅಲ್ಲಿ ನಿಂದಿರ್ತದೆ. ಬೆಳಗ್ಗೆ ನಮ್ಮಂತರ ನಿಮ್ಮಂತರ ಮನ್ಯಾಗ ಸುಮ್ಮನೆ ಮಳೆ ಬಿದ್ದಾಗ ಮಳೆ ಹ್ಯಾಂಗೆ ಮಳೆಗಾಲದಾಗ ಇರ್ತಾವ ಹಂಗೆ ಮಳೆಗಾಲದಾಗ ಮಳೆ ಬಿತ್ತ ನೀರು ಎಲ್ಲ ಮನ್ಯಾಗ ಇರ್ತಾವ, ಡಬ್ರ್ಯಾಗ ಕಾಲುವೆ ಹಲ ಎಲ್ಲಿ ಬಿ ಇರ್ತಾವ. ಮಳೆಗಾಲ ಹೋಯ್ತಂದ್ರೆ ಬ್ಯಾಸ್ಗೆದಾಗ ಎಲ್ಲಿ ನೋಡ್ಕೊ ಸಿಗಲ್ಲ, ಹುಡುಗರು ಸಿಗಲ್ಲ. ಹಾಗೆ ಶ್ರೀ ಸಂಪತ್ ಜೀವನದೊಳಗೆ ಎಲ್ಲಿ ಯಾರಿಗೆ ಸಿಕ್ಕಿಲ್ಲ ಇದು ಮಳೆ ನೀರಿದ್ದಪ್ಪ ಇದು ಬೀಳ್ತದ ಮಳೆ ಭಾಳ ಚಂದ ಕಾಣಿಸ್ತದ, ಭಾಳ ಚಂದ ಕೈಗೆ ಸಿಕ್ಕಿಲ್ಲ ಯಾರ ಕೈದಾಗ. ಕರೋಡ್ ರೂಪಾಯಿ ಯಾವ ಮನೆ ಇಟ್ಕೊಂಡ್ ಕುಂತಿಲ್ಲ, ಕರೋಡ್ ರೂಪಾಯಿ ಮನೆ ಯಾವ ಮಕ್ಕೊಂಡಿಲ್ಲ, ಅವನಿಂದ ಏನಾಗಿಲ್ಲ. ಇದ್ರ ಬಗ್ಗೆ ಭಾಳ ಹೇಳ್ಬೇಕು, ಭಾಳ ಅದ ಬಿಡ್ರಿ. ಅದ್ರ ಮಾತಿನಾಗ ಅರ್ಥ ಆಕತ್ತದ. ಜನ್ಮ ಪವಿತ್ರದ, ಜನ್ಮ ಶುದ್ಧದ, ಸಾರ್ಥಕದ. ಅದು ಇದೇ ಮಾತಿಲ್ಲ ಅಂದ್ರೆ ಕ್ರಾಂತಿ ಅದ, ಅಧೋಗತಿ ಅದ, ಅನ್ನಕ್ಕೆ ದೂರ ಇಲ್ಲ, ಸಾಯತನ ಸಜಾದ. ಇದೇ ಮಾತು ನೋಡೋದು.
ಆಯ್ತ್ರಿಯಪ್ಪ ನಿಮ್ಮ ದೊಡ್ಡ ಹ್ಞೂ ರೀ ಅಪ್ಪ, ಯಾಕಲ್ರಿ, ಆಯ್ತು ರೀ ಬುದ್ಧಿ, ಆಯ್ತು ರೀ ಅಣ್ಣವ್ರೆ, ಹ್ಞೂ ರೀ ಅಣ್ಣವ್ರೆ. ಎಷ್ಟು ಶಾಣೆ ಆಗಲ್ಲ ಕೆಲಸ. ಏನು ಶಾಣೆ ಇದ್ದೀನಿ ನಂಗೆ ಪುನಃ ಏಳು ಶಾಣೆ ಇದ್ದೀನಿ ನಂಗೆಲ್ಲ ಏಳು ತಾಕತ್ತು ನಿಮ್ಮದಾಗ ಏಟ್ ಅದ ನಿಮ್ಗೆ ಹಂಗ. ನಾನು ಹೇಳ್ತಾರೆ ಚಪ್ಪಲ್ ಮಂದಿ ನೋಡಿದ ಮಗ ಈ ಸಿಂಪಿ ರಕ್ತ ಮಗ ನಾಟಕ ಮಾಡೋದು ಬಾ ಅಮ್ಮ ಬಾ ತಗೋ ಕತ್ತಿ ಸಿಂಪಿ ಒಂದು ಬಾ ಒಂದು ಒಂದು ಲೀಟ್ರ್ ಆಯ್ತಾನೆ. ಪುಣ್ಯಾತ್ಮಗಳ ಮಾತಿನ ಭಾಳ ಚಂದ, ಮಾತಿನ ಭಾಳ ಪವರ್ ಅದ. ಮಾತು ನಾವು ಎಷ್ಟು ಕಂಟ್ರೋಲ್ ಇರ್ತಾವೆ ಜೀವನ ಅಷ್ಟು ಸುಗಂಧ ಅದ. ಮಾತೇ ಕಂಟ್ರೋಲ್ ಇಲ್ಲ ಜೀವನದಾಗ ಒಂದಕ್ಕೊಂದು ದಿಕ್ಕಿಲ್ಲ. ನಮ್ಮ ಆನಂದ ಖಜಾನ ನಮ್ಮೊಳಗದ. ಇದಕ್ಕೆ ನಾವು ಯಾವಾಗ ತಿಳ್ಕೊತೇವೆ ಭಾಳ ಉಳಿತದ. ತಿಳ್ಕೊಳ್ಳೋ ಜೀವನದಾಗ ಒಳ್ಳೆ ಸಾಧ್ಯ ಇಲ್ಲ. ಇದ್ರಾಗ ಭಾಳ ಅದ್ಭುತದ. ಹೊಡ್ಯೋ ಹೊಡಿ ಹೊಡಿ ಏಟ್ ಹೊಡಿತಿ ಹೊಡಿ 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 ಏಟ್ ಹೊಡಿತಿ ಹೊಡಿ. ಗಾಡಿ ಜಗಳ ನೋಡ್ಬೇಕು, ಕೊಂಡಿರ್ಬೇಕು, ಹೆಣ್ತಿರ್ಬೇಕು, ತಗೋ ಜಗಳ ಬಾ ಮನ್ಸು ಹೊಡ್ತು ಕೇಳಕ್ಕೆ ಜಗಳ. ಮನೆ ಉಪ್ಪು ಸುಮ್ತಿಗಿರಲ್ಲ, ಖಾರ ಸುಮ್ತಿಗಿರಲ್ಲ, ಅಕ್ಕಿ ಸುಮ್ತಿಗಿರಲ್ಲ, ಜಗಳ ಬಿಡಲ್ಲ, ಬಾಯಿ ಇಷ್ಟು ಖರಾಬ್ ಇರ್ತದೆ. ಲಕ್ಷ್ಮಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಆ ಜಾಗದಾಗ ಬಿದ್ದು ಬನ. ಪುಣ್ಯಾತ್ಮಗಳೇ ಜೀವನ ಭಾಳ ತಿಳ್ಕೊಂಬರಿ. ನಾವೇನು ನೋಡೋಣಿದ್ದೇವೆ ಯಾರೇ ನೋಡೋಣ, ನಾನು ನಮ್ಮ ಜೀವ ನಾವು ಶಾಣೆ ಆಗಿದ್ದೀವಿ. ನಾಲ್ಕು ದುಡ್ಡು ಆದ್ರೆ ಮುಗೀತು, ನಾಲ್ಕು ಮಾತು ಬಂದ್ರೆ ಮುಗೀತು, ಮೈದಾ ತಾಕದಿದ್ರೆ ಮುಗೀತು, ನಾವು ಜೀವನ ನಾವು ಭಾಳ ಶಾಣೆ ಮುಗೀತು. ನಾವು ಶಾಣೆ ಇಲ್ಲೇ ಇಲ್ಲ, ಏನಿಲ್ಲ ಇಲ್ಲ ಆಗಿಲ್ಲ. ಲೋಕ ನೋಡಿ ನಾವು ಖಾಲಿ ನೋಡಿ ನಡ್ರಿ, ಖಾಲಿ ಅಷ್ಟೇ ತಿಳ್ಕೊಂಡು ನಡ್ರಿ. ನೋಡಿ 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 ನಡೀಬೇಕಾಗಿಲ್ಲ, ತಿಳ್ಕೊಂಡು ನಡ್ರಿ. ತಿಳಿದು ನಮ್ಮ ಜೀವನ ಭಾಳ ಉಳಿತು ನೋಡ್ರಿ, ನೆನ್ಪಿಟ್ಕೊರಿ. ಒಳಗೆ ಅಧ್ಯಾತ್ಮಲಿ ಅಧ್ಯಾತ್ಮ ಆಗಲಿ ಸಹ ಸತ್ಸಂಗ ಆಗಲಿ ನೀವು ಎದ್ರಲ್ಲ ಯಾವ್ದ್ರಾಗನು ತಿಳ್ಕೊಂಡು ಭಾಳ ಉಳಿತದ. ತಿಳಿಲ್ಲ ಜೀವನದಲ್ಲ ಸಾಧ್ಯ ಇಲ್ಲ. ಭಾಳ ಹೊತ್ತಾಗೆ ತಾವೆಲ್ಲ ಸದ್ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಜೀವನದೊಳಗೆ ಆ ಸಮರ್ಥ ನಾಥ ನಮ್ಮೆಲ್ಲರ ಮನ್ಯಾಗ ನಂದಾದೀಪ ಆಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತುಗಳ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರಲಿಂಗೇಶ್ವರ ಮಹಾರಾಜ್.